ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಈ ಕಡೆ ಶ್ರವಣ್ ಮನಸ್ವಿನಿ ಹೆಸರನ್ನ ಚೇಂಜ್ ಮಾಡಿಸ್ಕೊ ಬಂದಿರ್ತಾನೆ. ಅಶ್ವಿನಿ ಅಂತ ಇದ್ದಿದ್ದ ಜಾಗದಲ್ಲಿ ಮನಸ್ವಿನಿ ಅಂತ ಮಾಡಿಸ್ಕೊಬಂದು ಈ ಕಡೆ ಸರ್ಟಿಫಿಕೇಟ್ ಎಲ್ಲ ಕೊಟ್ಟಾಗ ಅದನ್ನ ನೋಡಿ ತುಂಬ ಖುಷಿಪಟ್ಬಿಟ್ಟು ಮನಸ್ವಿನಿ thank you ಅಪ್ಪ ಅಂತ ಹೇಳ್ತಾ ಇರ್ತಾಳೆ. ಆದರೆ ದೇವ್ಯಾನಿಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಈ ಕಡೆ ಅಜ್ಜಿನೂ ಸಹ ಹೇಳ್ತಾ ಇರ್ತಾರೆ, ಪ್ರತಿ ತಿಂಗಳು ನಾನು ಅಂಜುಗೆ ಮತ್ತು ಅಪೇಕ್ಷೆಗೆ ನಾನು ಯಾವಾಗಲೂ ಸಹ ಪಾಕೆಟ್ ಮನಿ ಹಾಕ್ತಿದ್ದೆ, ಈಗ ಈ ತಿಂಗಳಿಂದೆಲ್ಲ ನಿನಗೂ ಸಹ ಹಾಕ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ದೇವ್ಯಾನಿಗೆ ಮಾತ್ರ ತುಂಬ ಸಿಟ್ಟು ಬಂದು ಹಾಗೆ ಶಾಕಾಗಿ ಅಜ್ಜಿನೇ ನೋಡ್ತಾ ಇರ್ತಾಳೆ. ಈ ಕಡೆ ಮನಸ್ವಿನಿ thank you ಅಜ್ಜಿ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ ಮತ್ತೆ ದೇವಯಾನಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಅಲ್ಲ ಈ ಮನೇಲಿ ಅಶ್ವಿನಿದೆ ಮೇಲ್ಗೈ ಆಗ್ಬಿಟ್ಟಿದೆ ಆಯಿತಾ, ಈ ಶ್ರವಣ್ಗೂ ಮತ್ತು ಹಾಗೆ ರಮಣ್ಗೂ ಸಹ ದೇವತೆ ಥರ ಕಾಣಿಸ್ತಾ ಇದ್ದಾಳೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ತಾ ಇದ್ದಾರೆ, ಆದಷ್ಟು ಬೇಗ ಇವಳನ್ನ ನನ್ನ ಕಂಟ್ರೋಲ್ಗೆ ಕರ್ಕೋಬೇಕು, ಇಲ್ಲ ಅಂತ ಅಂದರೆ ನಾನು ನನ್ನ ಮಗಳು ಮದುವೆ ಮಾಡೋಕ್ಕೂ ಮುಂಚೆನೇ ತನ್ನ ಆಸ್ತಿ ಎಲ್ಲನೂ ಸಹ ಇವಳು ನುಂಗ್ಬಿಟ್ಟು ಕರಗಿಸ್ಬಿಡ್ತಾಳೆ, ನನ್ನ ಕಂಟ್ರೋಲಿಗೆ ಮೊದಲು ಇವಳನ್ನ ಕರ್ಕೋಬೇಕು ಅಂತ ಕೋಪ ಮಾಡಿಕೊಂಡು ಮನಸ್ಸೊಳಗೆ ಬೈಕತ್ತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಸಹ ಮಲಗಿರ್ತಾರೆ. ಆದರೆ ಇಬ್ಬರಿಗೂ ಸಹ ನಿದ್ದೆ ಬರಲ್ಲ. ಇಬ್ಬರು ಸಹ ಎದ್ದು ಕೂತ್ಕೊಂಡು ಮಾತಾಡ್ತಿರ್ತಾರೆ. ಸಾಹೇಬ್ರೆ ಏನು ಗೊತ್ತಾ ಅಂದಾಗ, ಹೌದು ಭೂಮಿ, ಏನೋ ಪಕ್ಕದಲ್ಲಿ ಕಂಬಳಿ ಹುಳ ಮಲ್ಕೊಂಡು ಒದ್ದಾಡ್ದಂಗಿದೆ ಆಯಿತಾ, ನನಗಂತೂ ನಿದ್ದೆನೇ ಬರ್ತಿಲ್ಲ ಅಂದ್ಬಿಟ್ಟು ಇರು ತಡಿ ಅಂತ ಹೋಗ್ಬಿಟ್ಟು ಪಿಲ್ಲೋಗಳನ್ನು ತಗೊಬರ್ತಾನೆ. ಇದ್ಯಾಕೆ ಸಾಹೇಬ್ರೆ ಅಂತ ಅಂದರೆ, ಈ ಥರ ಪಿಲ್ಲೋಗಳನ್ನು ಮಧ್ಯೆ ಇಟ್ಕೊಂಡು ಮಲಗಿದ್ರೆ ಸ್ವಲ್ಪ ನಿದ್ದೆ ಬರ್ಬೋದೇನೋ, ಅದಕ್ಕೋಸ್ಕರ ಈ ಥರ ಐಡಿಯಾ ಮಾಡಿದ್ದೀನಿ ಅಂತ ಅಜಿತ್ ಹೇಳ್ತಾ ಇರ್ತಾನೆ. ಸರಿ ಆಯಿತು ಅಂತ ಭೂಮಿನೂ ಸಹ ಪಿಲ್ಲೋಗಳನ್ನೆಲ್ಲ ಹಾಕ್ಕೊಂಡು ಮತ್ತೆ ಮಲಗ್ತಾ ಇರ್ತಾರೆ ಇಬ್ಬರು. ಮತ್ತೆ ಪುನಃ ನಿದ್ದೆ ಬರಲ್ಲ. ಆವಾಗ ಭೂಮಿ ಸಾಹೇಬ್ರೆ ಅಂತ ಕೂಗಿದಾಗ, ಏನು ಭೂಮಿ ಮತ್ತೆ ಕರೆದೆ ಅಂತ ಅಂದಾಗ, ಹ್ಞೂ ಅಂದಾಗ, ಏನು ಸೊಳ್ಳೆ ಬರ್ತಿದ್ಯಾ, ಗುಡ್ ನೈಟ್ ಹಾಕ್ಲಾ ಅಂದಾಗ ಹ್ಞೂ ಹ್ಞೂ ಅಂತ ಅಂತ ಇರ್ತಾಳೆ. ಆವಾಗ ಸರಿ ಆಯಿತು ಬಿಡಾಗಾದರೆ ಲಾಲಿ ಆಡ್ಲಾ ಅಂದಾಗ, ನೋಡಿ ನೀವು ಈ ಥರ ಕೇಳ್ತಾ ಇದ್ದರೆ ನಾನು ಹೋಗಿ ಕೆಳಗಡೆ ಮಲಗಿಬಿಡ್ತೀನಿ ಅಂತ ಅಂದಾಗ, ಬೇಡ ಬೇಡ ಇದೊಂದನ್ನು ಬಿಟ್ಟು ಬೇರೆ ಏನಾದರೂ ಹೇಳು ನಾನು ಕೇಳ್ತೀನಿ ಅಂತ ಅಜಿತ್ ಹೇಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಏನು ಗೊತ್ತಾ ಸಾಹೇಬ್ರೆ, ಈ ಥರ ಪಿಲ್ಲ ಹಾಕೊಂಡಿದ್ದೀವಲ್ಲ, ಹಾಗೆ ನಿಮ್ಮ ಮುಖ ನನಗೆ ಕಾಣ್ದಂಗೆ ನನ್ನ ಮುಖ ನಿಮಗೆ ಕಾಣ್ದಂಗೆ ಇನ್ನೂ ಎತ್ತರವಾಗಿ ನಾವು ಪಿಲ್ಲೋನ ಇಟ್ಕೊಳ್ಳೋಣ, ಗೋಡೆ ಥರ ಕಟ್ಟೋಣ ಅನ್ಬೇಕಾದ್ರೆ, ಓ ಹೌದಾ, ಆ ಥರ ಕಟ್ಟಬೇಕಾ, ಏನು ಮಾಡಲಿ, ಮಿಡ್ ನೈಟಲ್ಲಿ ನಾವು ಈಗ ಕನ್ಸಂಟ್ರೇಷನ್ ಕನ್ಸಲ್ಟ್ ಮಾಡೋರಿಗೆ ಕಾಲ್ ಮಾಡಿದರೆ ಅವ್ರು ಬಂದು ಕಟ್ಕೊಡೋಕ್ಕಾಗಲ್ವಲ್ಲ ಅಂದಾಗ, ಅಯ್ಯೋ ಸಾಹೇಬ್ರೆ ಅದು ಬೇಡ ಅಂದಾಗ, ನಾವೇ ಕಟ್ಟೋಣ ಅಂದರೆ ಇಟ್ಟಿಗೆ ಸಿಮೆಂಟು ಕಲ್ಲು ಏನಿಲ್ವಲ್ಲ ಭೂಮಿ ಅಂದಾಗ, ಅಯ್ಯೋ ಸಾಹೇಬ್ರೆ ಇದೇ ರೀತಿ ನಾವು ಪಿಲ್ಲೋ ಎಲ್ಲ ತಂದುಬಿಟ್ಟು ಪಿಲ್ಲೋಗಳನ್ನು ತಂದು ಜೋಡ್ಸೋಣ ಅಂದಾಗ, ಹಾಗಾದರೆ ನಾನು ಎಲ್ಲ ರೂಮಿಗೂ ಹೋಗಿ ಕದ್ದು ತರಬೇಕಾಗುತ್ತೆ ಆಯಿತಾ, ಇವಾಗ ಹೋದರೆ ಅಷ್ಟೇ ನನ್ನನ್ನು ಸುಮ್ಮನೆ ಬಿಡಲ್ಲ ಅಂತ ಹೇಳ್ತಾ ಇರ್ತಾನೆ. ನೋಡಿ ಸಾಹೇಬ್ರೆ ಆಗಲ್ಲ ನಾನು ಹೇಳಿದ್ದು ಅಂದಾಗ, ನೋಡು ಭೂಮಿ ಕೆಳಗಡೆ ಹಾಸ್ಕೊಂಡು ಮಲ್ಕೊಂಡ್ರೆ ಯಾರಾದರೂ ಬಂದರೆ ಪಟ್ಟಂತ ಎಸಿಬೋದು, ಹಾಗೆ ಇದೇ ರೀತಿ ಪಿಲ್ಲೋಗಳನ್ನು ಇಷ್ಟು ಮಾತ್ರ ಹಾಕ್ಕೊಂಡ್ರೆ ನಾವು ಎಸಿಬೋದು ಅಂತ ಅನ್ಬೇಕಾದ್ರೆ ನನಗೊಂದು ಡೌಟು ಅಂತಾಳೆ. ಏಳು ಭೂಮಿ ಅನ್ಬೇಕಾದ್ರೆ ನೀವು ಹೇಳಿದ್ದೇನೆ ಸರಿ ಆಯಿತಾ, ಚಾಪೆ ಮೇಲೆ ಮಲ್ಕೊಂಡ್ರು ನಾವು ತೆಗೆದೆಸಿಬೋದು, ಹಾಗೆ ಪಿಲ್ಲೋ ಮೇಲೆ ಹಾಕ್ಕೊಂಡು ಮಂಚದ ಹತ್ರ ಪಿಲ್ಲೋ ಹಾಕ್ಕೊಂಡು ಸಹ ಮಲಗಿದ್ರು ನಾವು ಎಸಿಬೋದು ಅಂತ ಅಂದಾಗ, ಸರಿ ಸರಿ ಆಯಿತು ಇವಾಗ ಜಗಳ ಬೇಡ ಆಯಿತಾ ಮಲ್ಕೊಳ್ಳೋಣ ಅಂತ ಹೇಳ್ತಾ ಇರ್ತಾನೆ.
ಈ ಕಡೆ ಭೂಮಿ ಹೇಳ್ತಾ ಇರ್ತಾಳೆ, ನನಗಿನ್ನೂ ಡೌಟು ಕ್ಲಿಯರ್ ಆಗಿಲ್ಲ ಸಾಹೇಬ್ರೆ ಅನ್ಬೇಕಾದ್ರೆ, ನೋಡು ಭೂಮಿ ನಿನಗೆ ಡೈರಿ ಕೊಟ್ಟಿದ್ದೀನಲ್ಲ ಅದರಲ್ಲಿ ಬರೆದ್ಬಿಡು ಆಯಿತಾ, ನಾನು ಪೊಲೀಸ್ ಸ್ಟೇಷನಿಂದ ಬಂದಮೇಲೆ ಗುಡುಗುಡು ಅಂತ ಬಂದು ನಿನ್ನ ಡೈರಿ ಎಲ್ಲನೂ ಓದಿ ಅದಕ್ಕೆ ಸೊಲ್ಯೂಷನ್ನ ನಾನು ಕೊಡ್ತೀನಿ, ಇವಾಗ ಮಲ್ಕೊಳ್ಳೋಣ ಅಂತ ಅಂದಾಗ ಸಾಹೇಬ್ರೆ ಅಂತ ಇರ್ತಾಳೆ, ಪ್ಲೀಸ್ ಮಲ್ಗು ಅಂತ ಅಂದಾಗ ಸರಿ ಆಯಿತು ನಾನು ಮಲಗ್ತೀನಿ ನೀವು ಮಲಗಿ ಅಂತ ಮಲ್ಕೋತಾರೆ. ಇಬ್ಬರು ಮಲ್ಕೊಂಡಾಗ ಭೂಮಿನ ನೋಡಿಬಿಟ್ಟು ಮತ್ತೆ ಅಜಿತ್ ಹೇಳ್ತಾ ಇರ್ತಾನೆ, ಈಗ ಮಲಗಬೇಕಾದ್ರೆ ನಿನಗೆ ಮಲ್ಲಿಗೆ ಹೂವು ಅವಶ್ಯಕತೆ ಇದೆಯಾ ಅನ್ಬೇಕಾದ್ರೆ, ಏನಂದ್ರಿ ಸಾಹೇಬ್ರೆ ಅನ್ಬೇಕಾದ್ರೆ ಏನಿಲ್ಲ ಏನಿಲ್ಲ ಆಯಿತಾ, ಮಲ್ಕೊಳ್ಳೋಕ್ಕೆ ಮಲ್ಲಿಗೆ ಹೂವು ಅವಶ್ಯಕತೆ ಇದೆ, ಇದೇ ರಾಮಬಾಣ ಚೆನ್ನಾಗಿ ನಿದ್ದೆ ಬರುತ್ತೆ ಬಿಡು ಅಂತ ಜೋಕ್ ಮಾಡಿಕೊಂಡು ಮಲ್ಕೋತಾನೆ. ಇನ್ನೊಂದು ಕಡೆ ದೇವಿಯಾನಿ ಇಲ್ಲಿ ಅಶ್ವಿನಿನ ಫೋನ್ ಮಾಡಿ ಕರ್ಸ್ಕೊತಾಳೆ. ಆವಾಗ ಅಶ್ವಿನಿ ಬಂದು ಹೇಳ್ತಾ ಇರ್ತಾಳೆ, ಅಲ್ಲ ಮೇಡಮ್ ಒಂದೇ ಮನೇಲಿ ಇದ್ದೀವಿ, ನೀವು ಹಾಗೆ ರೂಮ್ ಕಡೆ ಬಂದಿದ್ರೆ ಆಗ್ತಿತ್ತು, ಫೋನ್ ಮಾಡಿ ಕರ್ಸ್ಕೊಳ್ಳೋ ಅವಶ್ಯಕತೆ ಇದೆಯಾ ಅಂತ ಕೇಳ್ತಾ ಇರಬೇಕಾದ್ರೆ ಇಲ್ಲಿ ದೇವಿಯಾನಿ ಹೇಳ್ತಾ ಇರ್ತಾಳೆ, ಈ ಮನೆಗೆ ನಿನ್ನನ್ನು ನಾನೇ ಕರ್ಸ್ಕೊಂಡು ಬಂದಿದ್ದು ಅಂತ ಹೇಳೋದು ಯಾವಾಗಲೂ ಸಹ ನಾನೇ ನಾನೇ ಅಂತ ನಿನಗೆ ನೆನಪಿಸ್ಬೇಕಾಗಿದೆ ಅಲ್ವಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ದೇವಿಯಾನಿ ಕೇಳ್ತಾ ಇರ್ತಾಳೆ, ಅದೆಲ್ಲ ಸರಿ ಬಿಡು ಆಯಿತಾ, ಅದೇನದು ಶ್ರವಣು ನಿನ್ನ ಹೆಸರನ್ನ ಬದಲಾಯಿಸಿ ಕೋರ್ಟ್ ಅಫಿಲಿಯೇಟೆಡ್ ಎಲ್ಲ ತಂದಿದ್ದು ಅಂದಾಗ, ಅಯ್ಯೋ ಅವನೊಬ್ಬ ಆಯಿತಾ ಎಮೋಷನಲ್ ಫೂಲ್ ಅಂತ ಅನ್ಬೇಕಾದ್ರೆ, ಶ್ರವಣ್ ಏನೋ ಒಬ್ಬ ಎಮೋಷನಲ್ ಫೂಲ್, ಆದರೆ ನೀನು ನನ್ನನ್ನು ಏಪ್ರಿಲ್ ಫುಲ್ ಮಾಡ್ತಿಲ್ಲ ತಾನೆ ಅಂತ ಕೇಳಿದಾಗ ಈ ಕಡೆ ಅಶ್ವಿನಿಗೆ ತುಂಬ ಶಾಕಾಗಿ ಹಾಗೆ ದೇವಿಯಾನನ್ನು ನೋಡ್ತಾ ಇರ್ತಾಳೆ. ಆಮೇಲೆ ಹೇಳ್ತಾ ಇರ್ತಾಳೆ, ಅಲ್ಲ ನಾನೇನು ಶ್ರವಣ್ಣ ಕೇಳಲ್ಲ ಅನ್ನೋ ಧೈರ್ಯ ನಾನು ಬೇಕಾದರೆ ಇಲ್ಲ, ನಾನು ನಿಮಗೆ ಮೋಸ ಮಾಡಲ್ಲ ಅನ್ನೋ ಧೈರ್ಯ ಜಾಸ್ತಿ ಅಂತ ಅನ್ಬೇಕಾದ್ರೆ, ಓಹೋ ಸರಿ ಆಯಿತು ಹಾಗಾದರೆ ನಾಳೆ ನೀನು ಇಲ್ಲಿ ಹೊರಡು ಆಯಿತಾ, ನಾಳೆ ಆ ವಾತ್ಸಲ್ಯ ವಠಾರದ ಕೆಲಸನ ಮುಗಿಸ್ಬೇಕು ಅನ್ಬೇಕಾದ್ರೆ ಸರಿ ಆಯಿತು ಅದನ್ನು ನಾನು ನೋಡ್ಕೋತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಅಶ್ವಿನಿ ಹೊರಗಡೆ ಹೋಗ್ತಾ ಇರ್ತಾಳೆ. ಆವಾಗ ದೇವಿಯಾನಿ ಎದ್ದು ನಿಂತ್ಕೊಂಡು ಹೇಳ್ತಾ ಇರ್ತಾಳೆ, ಬರ್ತಾ ಬರ್ತಾ ಈ ಮನೇಲಿ ಇವಳ್ದು ತುಂಬ ಜಾಸ್ತಿ ಆಗಿದೆ, ಶ್ರವಣ್ ಮತ್ತು ರಮಣ್ಗೆ ಇವಳು ದೇವತೆ ಥರನೇ ಆಗ್ಬಿಟ್ಟಿದ್ದಾಳೆ ಆಯಿತಾ, ಆ ಬೆರಳು ತೋರಿಸಿದ್ರೆ ಕೊರಳೆ ನುಂಗೋ ಬುದ್ಧಿ ಇವಳ್ದು, ಇವಳೇನಾದರೂ ನನಗೆ ರಿವರ್ಸ್ ಹೊರಡಿದ್ರೆ ಸಾಕ್ಷಿನ ನನ್ನ ಜೊತೆ ಇರಲಿ ಅಂತ ನಾನು ಅವಳನ್ನ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡಿದ್ದೀನಿ, ಆದರೂ ಕೆಲಸ ಆಗೋವರೆಗೂ ಈ ಅಶ್ವಿನಿ ಜುಟ್ಟು ನನ್ನ ಕೈಲೇ ಇರಬೇಕು ಅಂತ ಮಾತಾಡ್ಕೋತಿರ್ಬೇಕಾದ್ರೆ ಅದನ್ನೆಲ್ಲ ಕೇಳ್ಕೊಂಡು ಅಶ್ವಿನಿ ಹೇಳ್ತಾ ಇರ್ತಾಳೆ, ಏ ದೇವಿಯಾನಿ ನೀನು ರಂಗೋಲಿ ಕೆಳಗೆ ನುಳಿಸಿದ್ರೆ ನಾನು ಪಾತಾಳದ ಕೆಳಗೆ ನುಳಿಯೋ ಕಿಲಾಡಿ ಕಣೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಇಲ್ಲಿ ಭೂಮಿ ಮತ್ತು ಅಜಿತ್ ಇಬ್ಬರು ಸಹ ಬೆಳಗಾಗ್ತಾ ಇರುತ್ತೆ. ಇಬ್ಬರು ಒಟ್ಟಿಗೆ ಎದ್ದು ಮುಖ ಮುಖನ ನೋಡ್ಕೋತಿರ್ಬೇಕಾದ್ರೆ ಅವಳು ಸಾಹೇಬ್ರೆ ಅಂತಾಳೆ, ಇವನು ಭೂಮಿ ಅಂತಾನೆ, ಏನೂ ಇಲ್ಲ ಬಿಡಿ ಅಂತ ಅಂದ್ಬಿಟ್ಟು ಇಬ್ಬರು ಸಹ ವಾಶ್ರೂಮ್ಗೆ ಹೋಗ್ತಾರೆ. ಇನ್ನೊಂದು ಕಡೆ ರೆಡಿ ಆಗಿಬಿಟ್ಟು ಭೂಮಿ ಕಿಚನ್ಗೆ ಅಂತ ಬಂದ್ಬಿಟ್ಟು ಅಜಿತ್ನ ನೆನಪು ಮಾಡಿಸ್ಕೊಂಡು ಹಾಗೆ ಮುಗುಳ್ನಗೆ ಬೀರ್ತಾ ಇರ್ತಾಳೆ. ಅಜಿತ್ ಜೊತೆ ಮಲಗಿದ್ದು ಹಾಗೆ ಪಿಲ್ಲೋ ಎಲ್ಲ ಇಟ್ಕೊಂಡಿದ್ದು ಅವರಿಬ್ಬರು ಕೀಟ್ಲೆ ಮಾಡಿದ್ದು ಎಲ್ಲ ನೆನಪಿಸ್ಕೊಂಡು ಹಾಗೆ ನಗ್ತಾ ಇರಬೇಕಾದ್ರೆ ಈ ಕಡೆ ಇಲ್ಲಿ ಸಂಗೀತ ಮತ್ತು ಈ ಕಡೆ ಪಲ್ಲವಿ ಅಕ್ಕ ಇಬ್ಬರು ಸಹ ಬಂದ್ಬಿಟ್ಟು ಸಂಗೀತ ನಾಚ್ಕೊಂಡು ಹೇಳ್ತಾ ಇರ್ತಾಳೆ, ಏ ಭೂಮಿ ಭೂಮಿ ಏನು ಹಿಂಗೆ ನಾಚ್ಕೋತಾ ಇದೆಯಾ ಅನ್ಬೇಕಾದ್ರೆ ಏನಿಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ಏನು ನೈಟ್ ಮಲಗೋದು ಲೇಟ್ ಆಯಿತಾ, ಇವತ್ತು ಬೇರೆ ಲೇಟಾಗಿ ಎದ್ದಿದ್ದೀಯಾ ಅಂತ ಅಂದಾಗ ಭೂಮಿ ನಾಚ್ಕೋತಾ ಇರ್ತಾಳೆ. ಆಗ ಸಡನ್ನಾಗಿ ಪಾತ್ರೆನ ಕೆಳಗಡೆ ಬಿಸಾಕ್ಬಿಡ್ತಾಳೆ. ಆವಾಗ ಏ ಬಿಡು ಪರವಾಗಿಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಮ್ಮ ಪಾತ್ರೆನ ನಿಧಾನ ಹಾಕಕ್ಕೆ ಹೇಳು ಆ ಟೀ ಅಂಗಡಿಗೆ, ಅವಳೇನು ಅವ್ರ ಅಪ್ಪನ ಮನೆಯಿಂದ ತಂದಿಲ್ಲ ಅಂತ ಕೋಪ ಮಾಡ್ಕೊಂಡು ಹೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಬೇಡ ಬಿಡು ಅವ್ರ ಗಂಡನ ಮನೆಯಿಂದ ತಂದಿದ್ದಾಳೆ ಅಲ್ವಾ ಅಂತ ಹೇಳ್ತಾ ಇರಬೇಕಾದ್ರೆ ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ನೋಡು ಈ ಮಾತೇನಾದರೂ ನನ್ನ ಮಗನ ಕಿವಿಗೆ ಏನಾದ್ರು ಬಿತ್ತು ಅಂತ ಅಂದರೆ ಇಡೀ ಪಾತ್ರೆ ಅಂಗಡಿನೇ ತಂದು ಸುರಿತಾನೆ, ಹಾಗೆ ಆ ಪಾತ್ರೆ ಅಂಗಡಿ ತಂದಿದ್ದ ಗಾಡಿಲೇ ನಿನ್ನನ್ನು ಗಂಡನ ಮನೆಗೆ ಕಳಿಸ್ತಾನೆ ಅಂದಾಗ, ಅಮ್ಮ ನೋಡು ಇದು ನಮ್ಮ ಅಪ್ಪನ ಮನೆ, ಯಾವನು ಸಹ ನನ್ನನ್ನು ಇಲ್ಲಿಂದ ಕಳ್ಸೋಕ್ಕಾಗಲ್ಲ ಅಂತ ಹೇಳ್ತಾ ಇರಬೇಕಾದ್ರೆ, ಓ ಹೌದಾ, ಈ ಮಾತನ್ನ ನನ್ನ ಮಗ ಬಂದಮೇಲೆ ಹೇಳು ಅಂತ ಹೇಳ್ತಾ ಇರ್ತಾಳೆ. ಅವಾಗ ಅಜ್ಜಿ ಕೋಪ ಮಾಡಿಕೊಂಡು, ಅಲ್ಲ ನೀನು ಹೇಗಾದೆ ಇವಳಿಗೆ ಅಮ್ಮ ಆಯಿತಾ, ಯಾವಾಗ ನೋಡಿದ್ರು ಮಗಳನ್ನ ಬೈತಾ ಇರ್ತೀಯ, ಯಾವತ್ತೂ ಸಹ ಮಗಳ ಪರ ಮಾತಾಡೋದೇ ಇಲ್ಲ, ಹೋಗ್ಲಿ ಬಿಡು ನೀನಿಲ್ಲ ಅಂದ್ರೇನು ನಾನು ಯಾವಾಗಲೂ ನನ್ನ ಮೊಮ್ಮಗಳ ಪರ ಇರ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಸಂಗೀತ ಹೇಳ್ತಾ ಇರ್ತಾಳೆ, ಸರಿ ಆಯಿತು ನೀವು ಹೇಗಾದರೂ ಇರಿ, ಆದರೆ ನೀವು ಮತ್ತೆ ಅಪೇಕ್ಷೆ ಸೇರಿಕೊಂಡು ನನ್ನ ಸೊಸೆ ತಂಟೆಗೆ ಬಂದರೆ ನಾನು ಸರಿ ಇರಲ್ಲ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಮತ್ತೆ ಸಂಗೀತ ಹೇಳ್ತಾ ಇರ್ತಾಳೆ, ಅಲ್ಲ ಭೂಮಿ ಮೂರು ದಿನದಿಂದ ನಿನಗೆ ಸೊಂಟ ನೋವು ಅಂತ ನನ್ನ ಮಗ ಹೇಳ್ತಾ ಇದ್ನಲ್ಲ, ಇವಾಗ ಸರಿಯಾಗಿದೆ ಅಂದಾಗ, ಹ್ಞೂ ಅತ್ತೆ ಸರಿಯಾಗಿದೆ ಪಲ್ಲವಿ ಅಕ್ಕ, ನೀವು ಹಾಲು ಕಾಸಿ ಆಯಿತಾ, ನಾನು ಹೋಗಿ ದೇವರಿಗೆ ಪೂಜೆ ಮಾಡಿ ಬರ್ತೇನೆ ಅಂತ ಹೋಗ್ತಾ ಇರಬೇಕಾದ್ರೆ ಅಲ್ಲಿಂದ ಅಜಿತ್ ಬಂದುಬಿಡ್ತಾನೆ. ಆಗ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಆವಾಗ ಏನು ಚಿನ್ನ ಈ ಥರ ಮಾಡ್ತಾ ಇದೀಯಾ ಅಂದಾಗ ಈ ಕಡೆ ಎಲ್ಲರೂ ಸಹ ನೋಡ್ತಾ ಇರ್ತಾರೆ. ಆವಾಗ ಭೂಮಿ ನಾಚ್ಕೋತಿರ್ಬೇಕಾದ್ರೆ, ನೋಡು ಸೀನ್ ಕ್ರಿಯೇಟ್ ಮಾಡಬೇಡ ಆಯಿತಾ, ಅಮ್ಮ ಎಲ್ಲ ನೋಡ್ತಾ ಇದ್ದಾರೆ ಪಲ್ಲವಿ ಅಕ್ಕ ಅಂತ ಅಂದಾಗ, ಸರಿ ಆಯಿತು ಸಾಹೇಬ್ರೆ ಅಂತ ಹೇಳ್ತಿರ್ಬೇಕಾದ್ರೆ, ಏನು ಚಿನ್ನ ನನಗೆ ಡಿಕ್ಕಿ ಹೊಡೆಯೋದು ಅಂದರೆ ನಿನಗೆ ಅಷ್ಟಿಷ್ಟನಾ, ಸರಿ ಆಯಿತು ಬಾ ಇನ್ನೊಂದ್ಸಲ ಡಿಕ್ಕಿ ಹೊಡೆಯೋಣ ಅಂತ ಡಿಕ್ಕಿ ಹೊಡಿತಾ ಇರ್ತಾಳೆ. ಎಲ್ಲರೂ ನಗಾಡ್ತಿರ್ಬೇಕಾದ್ರೆ ನಾನು ದೇವರಿಗೆ ಪೂಜೆ ಮಾಡಿ ಬರ್ತೀನಿ ಅಂತ ಭೂಮಿ ನಾಚ್ಕೊಂಡು ಹೋಗ್ತಾ ಇರ್ತಾಳೆ. ಈ ಕಡೆ ಭೂಮಿ ಹೋದಾಗ ಅಜಿತ್ತು ನಾಚ್ಕೋತಿರ್ಬೇಕಾದ್ರೆ ಪಲ್ಲವಿ ಕೇಳ್ತಾ ಇರ್ತಾಳೆ, ಅಲ್ಲ ಅಜಿತಣ್ಣ ನಿಮ್ಮ ಮದುವೆ ಆಗಿ ಇಷ್ಟು ದಿನಗಳ ಕಾಲ ಕಳೆದೋಯ್ತು, ಆದರೂ ಸಹ ಇವಾಗೇನು ಈ ಥರ ನಾಚ್ಕೋತಿದ್ದೀರಾ ಅಂದಾಗ, ಹೋಗಿ ಪಲ್ಲವಿ ಅಕ್ಕ ನೀವು ಬರ್ತಾ ಬರ್ತಾ ಹಾಳಾಗಿ ಹೋಗಿದ್ದೀರಾ ಆಯಿತಾ ಅಂತ ಈ ಕಡೆ ಮತ್ತೆ ನಾಚ್ಕೊಂಡು ಅಜಿತ್ ಹೋಗ್ತಾ ಇರಬೇಕಾದ್ರೆ ಈ ಕಡೆ ಅವರಮ್ಮ ಸಂಗೀತ ಮತ್ತು ಈ ಕಡೆ ಪಲ್ಲವಿ ಅಕ್ಕ ಇಬ್ಬರು ಸಹ ನಗಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಭೂಮಿ ದೇವ್ ದೇವ್ರ ಮನೆಗೆ ಹೋಗ್ಬಿಟ್ಟು ದೀಪನ ಹಚ್ಬಿಟ್ಟು ದೇವ್ರ ಹತ್ರ ಬೇಡ್ತಾ ಇರ್ತಾಳೆ, ದೇವರೇ ಒಂದಲ್ಲ ಒಂದು ಸಮಸ್ಯೆ ಕೊಡ್ತಾ ಇದೆಯಾ, ಇಷ್ಟು ದಿನ ಅಜಿತ್ ಸಾಹೇಬ್ರ ಜೊತೆ ಮಲಗುವಾಗ ಮಾಡಿದೆ, ಈಗ ಒಂದೇ ಬೆಡ್ಡಲ್ಲಿ ಮಲಗೋ ಹಾಗೆ ಮಾಡಿದೆಯಲ್ಲ, ಇನ್ನು ಮುಂದೆ ಯಾವುದೇ ಸಮಸ್ಯೆನ ಕೊಡಬೇಡ ದೇವರೇ, ಮನೆಯವರೆಲ್ಲರನ್ನೂ ಸಹ ಚೆನ್ನಾಗಿಡು ಅಂತ ಪ್ರಾರ್ಥನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ದೇವಿಯನ್ನು ಬಂದು ಸಹ ದೇವರಿಗೆ ಕೈ ಮುಗಿದು ಹೇಳ್ತಾ ಇರ್ತಾಳೆ, ಭೂಮಿ ಏನು ಗೊತ್ತಾ ದೇವ್ರ ಹತ್ರ ನನ್ನ ಪರ ಕೇಳ್ಕೊಳ್ಳಮ್ಮ ಅಂದಾಗ, ಅಯ್ಯೋ ಅಮ್ಮ ದಿನ ನಾನು ಅದನ್ನೇ ಕೇಳ್ಕೊಳ್ಳೋದು ಅಂದಾಗ, ಆದರೂ ಸಹ ದೇವರು ನನ್ನ ಕಷ್ಟನ ಈಡೇರಿಸ್ತಿಲ್ಲ ಕಣಮ್ಮ, ಏನು ಗೊತ್ತಾ ತೆಪ್ಪದ ವಿಷಯ ನಡೆದಾಗಿಂದಲೂ ಸಹ ನಿನ್ನ ಗಂಡ ನನ್ನ ಜೊತೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಅವನಿಗಿನ್ನೂ ಸಹ ಅನುಮಾನ ಬೀಜ ಹಾಗೇ ಇದೆ, ಅದಕ್ಕೋಸ್ಕರ ನಾನು ದೇವ್ರ ಬದಲು ನಿನ್ನನ್ನೇ ಕೇಳ್ತಾ ಇದ್ದೀನಿ, ಪ್ಲೀಸ್ ನಿನ್ನ ಗಂಡನ ಹತ್ರ ಮಾತಾಡು ಅಂದಾಗ, ಅಯ್ಯೋ ಅಮ್ಮ ಹಾಗೆಲ್ಲ ಕೇಳಬೇಡಿ ಆಯಿತಾ, ನೋಡಿ ನಾನು ಒಂದ್ಸಲ ಮಾತಾಡ್ತೀನಿ ಅಂದಾಗ, ಸರಿ ಅಷ್ಟು ಮಾಡಿ ಪುಣ್ಯ ಕಟ್ಕೊ ಅನ್ನೋ ಅಷ್ಟರೊಳಗೆ ಈ ಕಡೆ ಸಂಗೀತ ಬಂದುಬಿಟ್ಟು ಮಾತಾಡಬೇಡ ಅಂತ ಹೇಳ್ತಾಳೆ. ಅವಳ ಮಾತನ್ನ ಕೇಳಿ ದೇವಯಾನಿಗೆ ಶಾಕಾಗಿ, ಯಾಕೆ ಈ ಥರ ಹೇಳ್ತಿದ್ಯಾ ಸಂಗೀತ ಅಂದಾಗ, ಇನ್ನೇನು ಮತ್ತೆ ಆಯಿತಾ, ಅಜಿತ್ ಮನಸ್ಸಲ್ಲಿ ಆಲ್ರೆಡಿ ನಿನ್ನ ಮೇಲೆ ತುಂಬ ಬೇಜಾರಿದೆ, ಈಗ ಹೋಗಿ ಏನಾದರೂ ಭೂಮಿ ಹೇಳಿದರೆ ನಂಬ್ತಾನ ಆಯಿತಾ, ಅದು ನಂಬೋ ಮಾತಾ, ನೀನು ಅಂಜನ ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅದಾಗಲಿಲ್ಲ, ಅದಕ್ಕೋಸ್ಕರನೇ ಭೂಮಿನ ತೆಪ್ಪದಿಂದ ದೂಕಿದ್ಯಾ ಅಂತ ಅನುಮಾನ ಅವನಿಗೆ ಆಲ್ರೆಡಿ ಬಂದಿದೆ, ಈಗ ಹೋದರೆ ಅದು ಸರಿ ಆಗಲ್ಲ ಅಂದಾಗ, ಹಾಗಾದರೆ ಅವನು ನನ್ನ ನಂಬಿಸೋದು ಹೇಗೆ ಅಂತ ಅಂದಾಗ ತಂತಾನಾಗೆ ಸಮಯ ಬಂದಾಗ ಎಲ್ಲ ಸರಿ ಹೋಗುತ್ತೆ, ನೀನೇನು ತಲೆ ಕೆಡಿಸ್ಕೋಬೇಡ, ಆದರೆ ಭೂಮಿನೂ ಸಹ ನಿನ್ನ ಮಗಳು ಅನ್ನೋ ರೀತಿ ನೋಡ್ಕೊ, ನೀನು ಆಲ್ರೆಡಿ ನನ್ನ ಮಗಳು ಅಂತ ಅಂದ್ಕೊಂಡಿದ್ಯಾ, ಅದೇ ರೀತಿ ಅಜಿತ್ಗೂ ಸಹ ಅನ್ನಿಸ್ಬೇಕಲ್ವಾ, ಸೊ ಹಂಗಾಗಿ ನೀನು ಆ ಥರ ಇರು ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮನಸ್ವಿನಿ ಕೇಳಿಸ್ಕೊಬಿಟ್ಟು ಹೇಳ್ತಾ ಇರ್ತಾಳೆ, ಅಲ್ಲ ಭೂಮಿ ಜಾಗದಲ್ಲಿ ಕರ್ಚಿಪ್ ಹಾಕ್ಕೊಂಡು ಕಾಯ್ತಾ ಇದ್ದಾಳೆ ಎಷ್ಟೊತ್ತಿಗೆ ಇವಳು ಖಾಲಿ ಹೋಗ್ತಾಳೆ ಅಂತ, ಅಂಥದ್ರಲ್ಲಿ ಭೂಮಿ ಮತ್ತು ಅಜಿತ್ನ ಇವಳು ಒಂದು ಮಾಡ್ತಾಳೆ, ಅದು ಸಾಧ್ಯನಾ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲರೂ ಸಹ ತಿಂಡಿಗೆ ಕೂತಿರ್ತಾರೆ. ಆವಾಗ ಸಂಗೀತ ಹೇಳ್ತಾ ಇರ್ತಾಳೆ, ಭೂಮಿ ಬಾ ಕೂತ್ಕೊಂಡು ತಿಂಡಿ ತಿನ್ನು ಅಂತ ಅಂದಾಗ ಭೂಮಿ ಹಾಗೆ ನಿಂತ್ಕೊಂಡಾಗ ಅಜಿತ ನಿನ್ನ ಸ್ಟೈಲಲ್ಲಿ ಕರಿಯೋ ಅಂದಾಗ ಚಿನ್ನ ಬಾ ಅಂದಾಗ ಬೇಡ ಬೇಡ ನನಗೆ ಹೊಟ್ಟೆ ಹಸಿವಾಗಿಲ್ಲ ಆಮೇಲೆ ತಿಂತೀನಿ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಸಂಗೀತ ಅಜಿತ್ ಕಡೆ ಮುಖ ನೋಡಿ ಏನಾಯಿತು ಅಂದಾಗ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇರ್ತಾನೆ. ಎಲ್ಲರಿಗೂ ಸಹ ದೋಸೆನ ಹಾಕ್ತಾ ಇರ್ತಾಳೆ. ಆವಾಗ ಅಜಿತ ಲೇ ನನಗೂ ಹಾಕು ಅಂದಾಗ ಚಿನ್ನ ನನಗೂ ಹಾಕು ಅಂದಾಗ ನಿನ್ನ ಗಂಡನಿಗೆ ಹಾಕಮ್ಮ ಅಂತ ಸಂಗೀತ ಹೇಳ್ದಾಗ ಹೋಗಿ ದೋಸೆನ ಎರಡು ಮೂರು ಹಾಕ್ತಾ ಇರ್ಬೇಕಾದ್ರೆ ಸಾಕಂತ ಅಜಿತು ಹೇಳ್ತಾನೆ. ಇನ್ನೊಂದು ಕಡೆ ಈ ಸತ್ಯಣ್ಣ ಇದ್ದಿದ್ದು ಹಾಗೆ ಅವರಿಬ್ಬರು ನಾಟಕನ ನೋಡಿಬಿಟ್ಟು ಅಜಿತ ಚಟ್ನಿಗೆ ಯಾಕೋ ಉಪ್ಪು ಕಡಿಮೆ ಇದೆ ಅಂತ ಅಂದಾಗ ಉಪ್ಪಿನ ಡಬ್ಬ ತಂಡು ಸುರಿದ್ಬಿಟ್ಟು ಇವಾಗ ತಿನ್ನಿ ಅಂತ ಹೇಳ್ತಾ ಇರ್ತಾನೆ. ಅದಕ್ಕೆ ಸತ್ಯಣ್ಣ ಹೇಳ್ತಾ ಇರ್ತಾನೆ, ನಾನು ನಿಮ್ಮಿಬ್ಬರು ವಿಷಯದಲ್ಲಿ ಬರ್ದಲೇ ಸುಮ್ಮನೆ ಕೂತಿದ್ರೆ ಎಷ್ಟೋ ಚೆನ್ನಾಗಿರ್ತು, ಸರಿ ಆಯಿತು ಬಿಡಪ್ಪ ಅದನ್ನೇ ತಿಂತೀನಿ ಅಂತ ತಿಂತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷೆ ಹೇಳ್ತಾ ಇರ್ತಾಳೆ, ಅಜ್ಜಿ ಎಷ್ಟೋ ದಿನಗಳಿಂದ ನಮ್ಮನೆ ಇವತ್ತು ಸಮಾಧಾನವಾಗಿದೆ ಅನ್ಬೇಕಾದ್ರೆ ಹೌದು ತಿಂಡಿ ಕೂತಾಗ ಡ್ರಾಮಾಗಳು ಜಾಸ್ತಿ ಆಗಿದ್ದು ಇವಾಗ ಸಮಾಧಾನದಿಂದ ಇದೆ ಅಂತ ಹೇಳ್ತಾ ಹೇಳ್ತಾ ಇರ್ತಾರೆ. ಆವಾಗ ಅಪೇಕ್ಷೆ ಹೌದು ಅಜ್ಜಿ ಇವತ್ತು ಸಮಾಧಾನ ಇದೆ, ಬಂದ ತಕ್ಷಣ ಚಿನ್ನ ರನ್ನ ಅಂತ ಡೈನಿಂಗ್ ಟೇಬಲಲ್ಲಿ ಬರೀ ಇವ್ರದ್ದೇ ಮಾತಾಗ್ತಿತ್ತು ಆಯಿತಾ, ಇವಾಗ ಯಾಕೋ ಸುಮ್ಮನೆ ಇದೆ, ನನ್ನ ಜೊತೆ ಎಂಜಲು ಲೋಟನ ತೊಳಸಿದ್ದ, ಇವಾಗ ನೋಡಿದರೆ ಯಾಕೋ ಇಬ್ಬರು ಮುನಿಸ್ಕೊಂಡರೆ ಇದೆ ಅಂತ ಅನ್ಬೇಕಾದ್ರೆ ಈ ಕಡೆ ಅಜಿತ್ ಹೇಳ್ತಾ ಇರ್ತಾನೆ, ಎಲ್ಲರ ಆಟು ಲಬ್ ಡಬ್ ಅಂತ ಸೌಂಡ್ ಕೇಳ್ತಾ ಇರುತ್ತೆ, ಆದರೆ ನನ್ನ ಆಟ ಮಾತ್ರ ಭೂಮಿ ಚಿನ್ನ ಅಂತ ಅನ್ನಿಸ್ತಾ ಇರುತ್ತೆ, ಬಾ ಕೇಳ್ಕೊ ಅಂತ ಕರಿತಾ ಇರ್ತಾನೆ. ಏ ಅದನ್ಯಾರು ಕೇಳ್ಕೊತಾರೆ ಹೋಗೋ ಅಂತ ಅಂದಾಗ ಬಿಡು ನಿನಗೆ ಅದೃಷ್ಟ ಮಿಸ್ ಆಯಿತು ಆಯಿತಾ, ನೋಡು ನನ್ನ ಹೆಂಡ್ತಿ ಎಷ್ಟು ಚೆನ್ನಾಗಿ ಗರಿಗರಿಯಾಗಿ ದೋಸೆ ಮಾಡ್ತಿದ್ದಾಳೆ, ಅದನ್ನು ತಿಂತ ನನ್ನ ಬಾಯಲ್ಲಿ ನೀರು ಬರ್ತಿದೆ, ಮಾತೇ ಬರ್ತಿಲ್ಲ ಆಯಿತಾ, ಅದನ್ನು ತಿನ್ನೋಕ್ಕೂ ಅದೃಷ್ಟ ಬೇಕು ಅಲ್ಲ ಚಿನ್ನ, ಸೊಂಟ ನೋವು ಮೂರು ದಿನದಿಂದ ಇದೆ ಆದರೂ ಸಹ ಇಷ್ಟು ಚೆನ್ನಾಗಿ ಮಾಡಿದೆಯಲ್ಲ, ಅದಕ್ಕೆ ನೆಕ್ಸ್ಟ್ ಲೆವೆಲ್ ಇದೆ ದೋಸೆ ಅಂತ ಹೇಳ್ತಾ ಬಾ ಚಿನ್ನ ತಿನ್ನಿಸ್ತೀನಿ ಅಂತ ಅಂದಾಗ ಮನೆಯವರೆಲ್ಲರೂ ನೋಡ್ತಾ ಇರಬೇಕಾದ್ರೆ ಬೇಡ ಬಿಡು ಚಿನ್ನ ಆಮೇಲೆ ತಿನ್ನಿಸ್ತೀನಿ ಅಂತ ಅಪೇಕ್ಷೆನ ಹತ್ರ ಹೇಳ್ತಾ ಇರ್ತಾನೆ. ನಾವು ಊಟ ಮಾಡಬೇಕಾದ್ರೆ ನೀನೇನಾದರೂ ನಮ್ಮಿಬ್ಬರು ಸಂಸಾರದ ಬಗ್ಗೆ ಏನಾದರೂ ಮಾತಾಡಿದರೆ ನಾನು ಸರಿ ಇರಲ್ಲ ನೋಡು ಅಂದ್ಬಿಟ್ಟು ಚಿನ್ನ ನಿನ್ನ ದೋಸೆನೂ ಸೂಪರು ನಿನ್ನ ಸೊಂಟನೂ ಸೂಪರು ಅಂತ ಅಂದಾಗ ಮನೆಯವರೆಲ್ಲರೂ ಸಹ ನಾಚಿಕೆ ಪಟ್ಕೊಂಡು ಹಾಗೆ ಅಜಿತ್ನ ನೋಡ್ತಾ ಇರಬೇಕಾದ್ರೆ ಏನೋ ಮಿಸ್ಸಾಗಿ ಬಂದ್ಬಿಡ್ತು ಆಯಿತಾ, ತಿನ್ನಿ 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 ನೀವು ತಿಂಡಿನ ಅಂತ ದೋಸೆನ ಎಂಜಾಯ್ ಮಾಡಿಕೊಂಡು ತಿಂತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತಿದೆ. ಈ ವಿಡಿಯೋ ಇಷ್ಟವಾದರೆ ಪುಟ್ಟದೊಂದು ಲೈಕ್ ಮಾಡಿ ಹಾಗೆ ಫಾಲೋ ಮಾಡಿ.